ನಾನು ಬಂದಿದ್ದು ಜನರ ಸೇವೆ ಮಾಡಕ್ಕೆ, ಜನರ ಕೆಲಸ ಮಾಡಕ್ಕೆ. ನನ್ನ ತವರು ಮನೆ ಹೆಣ್ಣು ಮಕ್ಕಳು ನೀವು. ತವರು ಮನೆಯವರು ನಿಮ್ಮನ್ನು ಬಿಟ್ರು, ನಾನಂತೂ ನನ್ನ ಕೊನೆ ಉಸಿರಿರೋರ್ಗು ನೀವು ಬಾಗಿನ ಕೊಡೋದು ನಿಲ್ಸೋದಿಲ್ಲ, ಬಾಗಿನ ಕೊಡ್ತಾನೆ ಇರ್ತೀನಿ. ನನ್ನ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡೋದು ನನ್ನ ಕೆಲಸ. ಸುಳ್ಳು ಕೇಸ್ಗಳು ಹಾಕ್ಸೋದು, ಸುಳ್ಳು ಕೇಸ್ಗಳಾಕಿ ಜೈಲಿಗೆ ಕಳಿಸೋದು, ಅನ್ಯಾಯ ಮಾಡೋದು, ಇಲ್ಲಿ ಇರ್ತಕ್ಕಂಥ ನೆಮ್ಮದಿಯ ವಾತಾವರಣನ ಕೆಡಿಸಿದ್ದಾರೆ. ನೆಮ್ಮದಿಯ ವಾತಾವರಣ ಕೆಡಿಸಿ ಇವತ್ತು ಇಷ್ಟು ಜನ ಪೊಲೀಸರು ಬರೋಂಗ್ ಮಾಡಿದ್ದಾರೆ. ಅವರೆಲ್ಲ ನೆಮ್ಮದಿಯಾಗಿ ಹಬ್ಬದ ದಿವಸ ಏನಕ್ಕೆ ಅವ್ರು ಇಷ್ಟೊಂದು ಕಷ್ಟ ಪಡ್ಬೇಕು ನನ್ಗೋಸ್ಕರ? ಎಲ್ಲಿ MLA ನ ಮರ್ಡರ್ ಮಾಡ್ತಾರೋ, ಎಲ್ಲಿ ಮರ್ಡರ್ ಮಾಡಿ ಅವ್ರಿಗೆ ಅನ್ಯಾಯ ಆಗತ್ತೋ ಅಂತ ಏನ್ ಇಷ್ಟೊಂದು ಜನ ಕಷ್ಟ ಪಡ್ಬೇಕು ಪೊಲೀಸ್ನವರು? ಅವ್ರನ್ನ ನೋಡಿದ್ರೆ ನನಗೂ ಸಹ ತುಂಬಾ ನೋವಾಗತ್ತೆ. ಅಂತೂ ನಾನು ಇರೋವರೆಗೂ ನೀವು ಬಾಗಿನ ಕೊಡುವಂತ ಕೆಲಸ ನಾನು ಮಾಡ್ತಾನೆ ಇರ್ತೀನಿ. ನನ್ನ ಎಲ್ಲ ಹೆಣ್ಣು ಮಕ್ಕಳೇ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಮ್ಮ. ಸ್ವಲ್ಪ ಮೊದಲನೇ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಸ್ವಲ್ಪ ವಿಳಂಬ ಆಗ್ಬೋದು. ಪ್ರತಿಯೊಬ್ಬರಿಗೂ ಕೊಡ್ತೀನಿ ತಾಯಿ, 10 ದಿನ ಆಗ್ಲಿ, ಒಂದು ಹೆಣ್ಣು ಮಗಳಿಗೂ ಸಹ ಬಾಗಿನ ಕೊಡದೆ ನಾನು ಬಿಡಲ್ಲ. ನಿಮ್ಮ ತವ್ರ ಮನೆಯವರು ನಿಮ್ಮನ್ನ ಸಂಕ್ರಾಂತಿ ಮರೆತರು ನಾನ್ ನಿಮ್ಮನ್ನ ಮರೆಯಲ್ಲ. ನಿಮ್ಮನ್ನ ನೋಡ್ಕೊಳ್ಳೋದು ನನ್ ಕೆಲಸ ತಾಯಿ. ಅದೇ ರೀತಿ ಇಲ್ಲಿ ನೀರಿಗೆ ತೊಂದರೆ ಇಲ್ದಂಗ್ ನೋಡೋದು ನನ್ ಕೆಲಸ, ರಸ್ತೆಗಳ ಅಭಿವೃದ್ಧಿ ಮಾಡೋದು ನನ್ ಕೆಲಸ, ನಿಮಗೆ ನೆಮ್ಮದಿಯ ವಾತಾವರಣ ಕಲ್ಪಿಸೋದು ನನ್ನ ಕೆಲಸ. ಏನ್ ಮಾಡ್ತೀರಿ? ಸಮಾಜ ಘಾತಕರು ಕೆಲವರು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಆ ಸಮಾಜ ಘಾತಕರು ಬಂದು ಇಲ್ಲಿ ನನ್ನ ಮೇಲೆ ಹಲ್ಲೆ ಮಾಡೋದು, ನನ್ನನ್ನ ಹೊಡೆಯೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಜನರು ಸೇವೆ ಮಾಡಕ್ ಬಂದವರು ಈ ರೀತಿ ಮಾಡಿದ್ರೆ ಭಗವಂತನೂ ಸಹ ಮೆಚ್ಚಲ್ಲ ಇಂಥವ್ರನ್ನ. ಎಲ್ರಿಗೂ ಒಳ್ಳೇದಾಗ್ಲಿ ಹೆಣ್ಮಕ್ಳೇ. ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನೀವು 10 ದಿನ ಕೊಡ್ತೀನಿ, ಯಾರು ಆತ್ರ ಬೀಳ್ಬೇಡಿ. ನಿಧಾನಕ್ಕೆ ಬಂದು ಎಷ್ಟೊತ್ತನ ಬಂದ್ರೆ ತಗೊಂಡೋಗಿ, ಎಲ್ರಿಗೂ ಕೊಡ್ತೇನೆ. ಯಾರೇ ಒಬ್ಬರಿಗೂ ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. 1 ಲಕ್ಷ ಹೆಣ್ಣು ಮಕ್ಕಳಿದ್ರು ನಾನು ಬಾಗಿನ ಕೊಡ್ತೇನೆ. ಎಲ್ರಿಗೂ ಒಳ್ಳೇದಾಗುತ್ತೆ.